ಹಳ್ಳಿ ಎಂದರೆ ಸರಳತೆ, ವ್ಯವಸಾಯ, ಹಸಿರು, ಸಂಬಂಧ, ಸ್ನೇಹ, ಪ್ರೀತಿಯ ಸೊಗಡು ತುಂಬಿರೋ ಸ್ವರ್ಗ. ಪ್ರತಿಯೊಬ್ಬರಿಗೂ ಕತೆಯೆಂದ ಕೂಡಲೇ ಒಂದು ಹಳ್ಳಿಯೇ ನೆನಪಾಗುವುದು. ಏಕೆಂದರೆ ಹಳ್ಳಿಯ ಸೌಂದರ್ಯ, ಹೃದಯಪೂರ್ವಕವಾದ ಸಂಬಂಧ ಪ್ರತಿಯೊಬ್ಬ ಕಲೆಗಾರನ ಮನಸ್ಸಿನಲ್ಲಿ ಕಂಗೊಳಿಸುತ್ತದೆ. ಹಳ್ಳಿಯೇ ನಮ್ಮ ದೇಶದ ಸಂಪತ್ತು ಎನ್ನುವುದರಲ್ಲಿ ತಪ್ಪಾಗುವುದಿಲ್ಲ. ಪಟ್ಟಣಗಳಿಗೆ ಹೋಲಿಸಿದರೆ ಹಳ್ಳಿಯಲ್ಲಿ ತುಸು ನೆಮ್ಮದಿಯಾಗಿ ಜೀವನ ಕಾಣಬಹುದು. ಆದರೆ ಇತ್ತೀಚಿನ ದಿನಗಳಲ್ಲಿ ಹಳ್ಳಿಯ ಜನರೇ ಪಟ್ಟಣಗಳಿಗೆ ಸೇರಿ ಸಂಕಷ್ಟಗಳ ಮೊರೆಯಲ್ಲಿದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಅರ್ಥೈಸಿಕೊಳ್ಳಬೇಕು, ಮನುಷ್ಯನ ಜೀವನಕ್ಕೆ ಹಣವೇ ಮಾತ್ರ ಪೂರ್ತಿ ಪರಿಹಾರವಲ್ಲ. ಜೀವನ ನಡೆಸಲು ಹಣ ಬೇಕು. ಗುರುವಿನ ಆಶೀರ್ವಾದ, ಸಂಬಂಧಗಳ ಒಲವು, ತಂದೆ ತಾಯಿಯ ಪ್ರೀತಿ ಇಷ್ಟೇ ಸಾಕಲ್ಲವ ಜೀವನದ ಉದ್ಧಾರಕ್ಕೆ?